ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವಳಿಗೆ ನೀರಿಗೆ ಇಳಿಯುವ ಆತುರವಿತ್ತು. ಮೊದಲು ನಾನು ನೀರಿಗೆ ಇಳೀತೀನಿ. ಆಂಟಿ ನಿಮ್ಮಿಬ್ಬರ ಜವಾಬ್ದಾರಿನ ನನಗೆ ವಹಿಸಿ ಕಳಿಸಿದ್ದಾರೆ. ನನ್ನ ಕರ್ತವ್ಯವನ್ನ ನಾನು ಚಾಚೂ ತಪ್ಪದೆ ಪಾಲಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಅವಳಿಗೆ ಉತ್ತರಿಸಿದ ಪೂರ್ವಾಂಕ್. ನಿನ್ನಂತಹ ಮಗನನ್ನ ಪಡೆಯೋಕೆ ನಿಮ್ಮಮ್ಮ ಅಂತೂ ತುಂಬಾ ಪುಣ್ಯ ಮಾಡಿದ್ದಾರೆ ಹೇಳಿದರು ಪಾವನಿ. ನಂಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಕ್ಕೆ thank you aunty. ಆದರೆ ಅದು ನಿಮ್ಮ ಅನಿಸಿಕೆಯಷ್ಟೇ. ತಾಯಿಯಿಂದ ಒಪ್ಪಿಗೆ ಸಿಗುತ್ತಲೇ ರಿಧಿ ಅಮ್ಮ, ಹಾಗಾದ್ರೆ ಅಂಕುಗೆ ಕಾಲ್ ಮಾಡಿ ಹೇಳಲಾ ಎಂದು ತಾಯಿಯನ್ನು ವಿಚಾರಿಸಿದಳು. ಹೇಳು, ಶನಿವಾರವೇ ಅವಳು ನಮ್ಮನೆಗೆ ಬರಲಿ. ಇಲ್ಲಿಂದ ಆಮೇಲೆ ಒಟ್ಟಿಗೆ ಹೋದ್ರೆ ಆಯ್ತು ತಮ್ಮ ಒಪ್ಪಿಗೆಯ ಮುದ್ರೆಯನ್ನಿತ್ತರು ಪಾವನಿ. ರಿಧಿ ತನ್ನ ಸೆಲ್ ಫೋನ್ನೊಂದಿಗೆ ರೂಮಿನ ಒಳಗೆ ಓಡಿದಳು. ಗೆಳತಿಗೆ ಕರೆ ಮಾಡಿ, ಅಂಕು, ನಿಂಗೊಂದು ಗುಡ್ ನ್ಯೂಸ್ ಇದೆ ಕಣೆ. ಈ ಭಾನುವಾರ ನಾವು ಬಲಮುರಿಗೆ ಹೋಗೋ ಪ್ಲಾನ್ ಹಾಕ್ಕೊಂಡಿದ್ದೀವಿ. ನೀನು ನಮ್ಮ ಜೊತೆ ಬರ್ತಾ ಇದ್ದೀಯಲ್ವಾ? ಗೆಳತಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ಆಂ ಬಲಮುರಿಗಾ? ಇದು ಕನಸಲ್ಲ ನನಸು ತಾನೆ? ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಂಗೂ ಒಂದು ಚೇಂಜ್ ಬೇಕು ಅಂತ ಅನ್ನಿಸ್ತಾ ಇತ್ತು. ಒಳ್ಳೆ ನ್ಯೂಸ್ ಕೊಟ್ಟಿದ್ದೀಯಾ. ಯಾರೆಲ್ಲ ಹೋಗೋದು? ಆಂಟಿನೂ ಬರ್ತಾರಾ? ಅಂಕಿತಾ ಮನೆಯಿಂದಲೂ ಅವಳನ್ನು ಹೊರಗೆ ತಿರುಗಾಡಲು ಕರೆದೊಯ್ಯದೆ ತುಂಬಾ ದಿನಗಳಾಗಿದ್ದವು. ಮೊದಲಾದರೆ ಅವಳಣ್ಣ ಎಲ್ಲಾದರೂ ಹೊರಗೆ ಕರೆದೊಯ್ಯುತ್ತಿದ್ದ. ಆದರೆ ಈಗ ಅವನು ಅವನದೇ ಸಮಸ್ಯೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದನಲ್ಲ, ಆದ್ದರಿಂದ ಅವನಿಗೂ ಸಮಯ ಸಿಗುತ್ತಿರಲಿಲ್ಲ. ಅಮ್ಮ ಬರಲ್ಲ. ನಿಂಗೆ ಗೊತ್ತಲ್ಲ, ನಾನು ಹೋದ ಕಡೆ ಅಣ್ಣ ಬರಕ್ಕಾಗಲ್ಲ, ಅಣ್ಣ ಹೋಗೋ ಕಡೆ ನಾನು ಹೋಗೋಕ್ಕಾಗಲ್ಲ ಅಂತ. ಅಮ್ಮಂಗೆ ನಮ್ಮಿಬ್ಬರನ್ನೇ ಕಳಿಸೋಕೆ ಭಯ ಇದೆ. ಅವರ ಮಾನಸಪುತ್ರ ಪೂರ್ವಾಂಕ್ನ ಜೊತೆ ಹೋಗಿ ಅಂತ ಹೇಳಿದ್ದಾರೆ ಗೆಳತಿಗೆ ಯಾವ ರೀತಿಯಲ್ಲೂ ಸಂಶಯ ಬಾರದಂತೆ ಹೇಳಿದಳು ರಿಧಿ. ಓಕೆ, ಪೂರ್ವಾಂಕ್ ಅವರು ನಮ್ಮ ಜೊತೆ ಬಂದ್ರೆ ನಂಗೇನೂ ಪ್ರಾಬ್ಲಮ್ ಆಗಲ್ಲ. ನಿಜವಾಗ್ಲೂ ನೀನು ತುಂಬಾ ಲಕ್ಕಿ ಕಣೆ. ನಿಮ್ಮಮ್ಮ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ನಿಮ್ಮಮ್ಮ ನಿಮ್ಮಿಬ್ಬರ ಬಗ್ಗೆ ಯಾವ ತಪ್ಪು ಕಲ್ಪನೆಯನ್ನೂ ಇಟ್ಕೊಳ್ಳಲ್ಲ. ಆದರೆ ನಮ್ಮ ಮನೆಯಲ್ಲಿ ಹಾಗಲ್ಲ. ನಮ್ಮ ಮನೆಯಲ್ಲಿ ಹೇಳಿದ್ರೆ ಯಾವ ಗಂಡು ಹುಡುಗ್ರ ಜೊತೆನೂ ನೀನು ಹೋಗಬೇಡ ಅಂತಾನೆ ಹೇಳ್ತಾರೆ. ನಾನು ನಮ್ಮಮ್ಮನ ಹತ್ರ ನಾವಿಬ್ರೇ ಹೋಗೋದು ಅಂತ ಹೇಳ್ತೀನಿ. ಇಲ್ಲಾಂದ್ರೆ ನಂಗೆ ಗ್ರೀನ್ ಸಿಗ್ನಲ್ ಸಿಗಲ್ಲ. ಒಂದು ವೇಳೆ ನಿನ್ನ ಹತ್ತಿರ ನಮ್ಮಮ್ಮ ಏನಾದರೂ ಕೇಳಿದ್ರೆ ನೀನು ಹಾಗೆ ಹೇಳಿಬಿಡು ಕಣೆ ಅಂಕಿತಾ ಗೆಳತಿಯ ಬಳಿ ರಿಕ್ವೆಸ್ಟ್ ಮಾಡಿಕೊಂಡಳು. ಆ ಶನಿವಾರ ಅಂಕಿತಾ ಗೆಳತಿಯ ಮನೆಗೆ ಬಂದು ಉಳಿದುಕೊಂಡಿದ್ದಳು. ನೀರಲ್ಲಿ ಜಾಸ್ತಿ ಹೊತ್ತು ಆಟ ಆಡಬೇಡಿ, ತುಂಬಾ ಆಳ ಇರುವ ಕಡೆ ಹೋಗಬೇಡಿ. ನೀರಲ್ಲಿ ಸೆಲ್ಫಿ ತಗೊಳ್ಳೋಕೆ ಹೋಗಿ ಕಾಲೇಜ್ ಮಕ್ಕಳ ಪ್ರಾಣ ಹೋಯ್ತು ಅಂತ ಆಗಾಗ ನ್ಯೂಸ್ ಬರ್ತಾ ಇರುತ್ತೆ. ನೀವು ಸೆಲ್ಫಿ ಫೋಟೋ ತೆಗೆದುಕೊಳ್ಳೋಕೆ ಹೋಗೋದೇ ಬೇಡ. ಇವರಿಗೆ ಇಬ್ಬರಿಗೂ ಸ್ವಿಮ್ಮಿಂಗ್ ಬರಲ್ಲ. ನಿಂಗೆ ಸ್ವಿಮ್ಮಿಂಗ್ ಬರುತ್ತಾ ಪೂರ್ವಾಂಕ್? ಪೂರ್ವಾಂಕ್ ಬಳಿ ಕೇಳಿದರು ಪಾವನಿ. ಮನೆಯಿಂದ ಹೊರಡುವ ಮೊದಲು ಮಕ್ಕಳಿಗೆ ಎಚ್ಚರಿಕೆ ನೀಡುವುದನ್ನು ಮರೆಯಲಿಲ್ಲ ಪಾವನಿ.
ನಂಗೆ ಸ್ವಿಮ್ಮಿಂಗ್ ಬರುತ್ತೆ ಆಂಟಿ, ನೀವೇನೂ ವರಿ ಮಾಡ್ಕೋಬೇಡಿ. ಇವರಿಬ್ಬರಿಗೂ ಅಂಥ ಕ್ರೇಜ್ ಇರೋ ಹಾಗೆ ನಂಗೆ ಕಾಣಿಸ್ತಾ ಇಲ್ಲ ಪಾವನಿಯವರನ್ನು ಸಮಾಧಾನಪಡಿಸಿದ ಪೂರ್ವಾಂಕ್. ಅಲ್ಲಿ ಸಮೀಪ ಸರಿಯಾದ ಹೋಟೆಲ್ ಇಲ್ವಲ್ಲ, ಹಾಳು ಮೂಳು ತಿನ್ನೋಕೆ ಹೋಗ್ಬೇಡಿ. ಒಂದೋ ಹೋಗ್ತಾ ದಾರೀಲಿ ಒಳ್ಳೆ ಹೋಟೆಲ್ನಿಂದ ತಿಂಡಿ ಕಟ್ಟಿಸ್ಕೋಬೇಕು. ಹೇಗೂ ಮನೇಲಿ ನಾನು ಮಾಡಿರೋ ತಿಂಡಿನೇ ಇದೆ, ಅದನ್ನೇ ಕೊಡ್ತೀನಿ ಎಂದು ಹೇಳಿ ಪುಳಿಯೋಗರೆ ಮತ್ತು ರೈಸ್ ಬಾತ್ ಜೊತೆಗೆ ಕುರುಕಲು ತಿಂಡಿಯನ್ನು ಕೊಟ್ಟು ಕಳುಹಿಸಿದರು ಪಾವನಿ. Thank you aunty ಪೂರ್ವಾಂಕ್ ಹೇಳಿದ. ಆಂಟಿ, ನೀವು ಪ್ರತಿಯೊಂದು ವಿಷಯದಲ್ಲೂ ಎಷ್ಟು ಕೇರ್ ತಗೋತೀರಾ. ನಿಮ್ಮಂಥ ತಾಯಿಯನ್ನ ಪಡೆದ ರಿಧಿ ನಿಜವಾಗ್ಲೂ ಪುಣ್ಯವಂತೆ ಅಂಕಿತಾ ಹೇಳಿದಳು. ಪಾವನಿಯವರ ಗುಣ ತುಂಬಾ ಮೆಚ್ಚುಗೆಯಾಗಿತ್ತು ಅಂಕಿತಾಗೆ. ಅವರಿಬ್ಬರಿಗೂ ತಮ್ಮ ನಗುವಿನಲ್ಲೇ ಉತ್ತರವನ್ನು ಕೊಟ್ಟಿದ್ದರು ಪಾವನಿ. ಅಂಕಿತಾ ಮತ್ತು ರಿಧಿ ತುಂಬು ಉತ್ಸಾಹದಿಂದಲೇ ಬಲಮುರಿಗೆ ಹೊರಟಿದ್ದರು. ಮೂವರು ಬೆಳಗಿನ ತಿಂಡಿ ತಿಂದು ಅಲ್ಲಿಂದ ಹೊರಟರು. ಕಾರಿನಲ್ಲಿ ರಿಧಿ ಹಿಂದೆ ಕುಳಿತುಕೊಳ್ಳಲು ಹೊರಟಾಗ ಅಂಕಿತಾ ತಡೆದಳು. ನೀನು ಮುಂದೆ ಕೂತ್ಕೋ, ಇಲ್ಲಾಂದ್ರೆ ಪೂರ್ವಾಂಕ್ ಸರ್ಗೆ ಹಿಂದೆ ತಿರುಗಿ ನೋಡಿ ನೋಡಿ ಕತ್ತು ನೋವು ಬಂದ್ಬಿಟ್ಟೀತು ಅಲ್ವಾ ಸರ್? ಅಂಕಿತಾ ನಗುತ್ತಲೇ ಅವನ ಕಾಲೆಳೆದಿದ್ದಳು. ಓಹ್ ಅಂಕಿತಾ, ನೀವು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ನನ್ನ. ಹಾಗೇ ಅಂದ್ಕೊಳ್ಳೋಣ. ನೀವಿಬ್ರು ಗೆಳತಿಯರು ಹಿಂದೆ ಕೂತು ಮಾತಾಡ್ತಾ ಇರ್ಬೇಕಾದ್ರೆ ನಂಗೆ ಬೋರಾಗ್ತಿತ್ತು. ಅದು ಒಂದು ಪಾಯಿಂಟ್. ಆದರೆ ಇನ್ನೊಂದು ಪಾಯಿಂಟ್ ನಂಗೆ ದಾರಿ ಗೊತ್ತಿಲ್ಲ. ದಾರಿ ಚೆನ್ನಾಗಿ ಗೊತ್ತಿರೋರು ಮುಂದೆ ಕೂತ್ರೆ ನಂಗೂ ಸಹಾಯ ಆಗುತ್ತೆ ಅವನು ನಗುತ್ತಲೇ ಅವಳಿಗೆ ಉತ್ತರವನ್ನಿತ್ತಿದ್ದ. ಓ, ನಾನದನ್ನ ಮರ್ತೇಬಿಟ್ಟಿದ್ದೆ. ನಾನು ಮೂರ್ನಾಲ್ಕು ಸಲ ಬಲಮುರಿಗೆ ಹೋಗಿದ್ದೀನಿ. ಆಗೆಲ್ಲ ನಮ್ಮಣ್ಣ ಅನಿಕೇತ್ ನನ್ನ ಜೊತೆಗೆ ಬರ್ತಾ ಇದ್ದ. ನಿಂಗೆ ನೆನಪಿದೆಯಾ ರಿಧಿ, ನಮ್ಮ ನೀಟ್ ಎಕ್ಸಾಮ್ ಆದ್ಮೇಲೆ ನಾವೆಲ್ಲ ಒಟ್ಟಿಗೆ ನಮ್ಮಣ್ಣನ ಕಾರಿನಲ್ಲಿ ಬಲಮುರಿಗೆ ಬಂದಿದ್ವಲ್ಲ, ಆವತ್ತು ನಾವು ತುಂಬಾ ಮಜಾ ಮಾಡಿದ್ವಿ. ಆವಾಗ ನೀರು ತುಂಬಾ ಜಾಸ್ತಿ ಇತ್ತು ಅಲ್ವಾ? ನನ್ನ ಕಸಿನ್ ದೀಪಕ್ ಅಣ್ಣ ಹೇಳಿದ್ದು ಕೇಳ್ದೆ ನೀರಲ್ಲಿ ಜಿಗಿದುಬಿಟ್ಟಿದ್ದ. ಒಂದು ಕ್ಷಣ ಅವನನ್ನು ಕಾಣಿಸದೆ ನಾವೆಲ್ಲ ಎಷ್ಟು ಭಯಪಟ್ಟಿದ್ವಿ ಅಲ್ವಾ? ಅಂಕಿತಾ ಹಳೆಯ ಘಟನೆಯನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಹೌದು ಪೂರ್ವಾಂಕ್, ನನ್ನ ಪಪ್ಪ ಚೆನ್ನೈಲಿರೋದಲ್ವಾ, ಆದ್ದರಿಂದ ನಮ್ಮ ಮನೆಯಿಂದ ಹೊರಗೆ ಔಟಿಂಗ್ ಕರ್ಕೊಂಡು ಹೋಗೋದು ತುಂಬಾ ಕಡ್ಮೆ. ನಾನು ಯಾವಾಗ್ಲೂ ಇವರ ಫ್ಯಾಮಿಲಿ ಜೊತೆ ಸೇರಿಕೊಂಡು ಹೋಗ್ತಾ ಇದ್ದಿದ್ದು. ಇವಳ ಅಣ್ಣ ಅನಿಕೇತ್ ನಮಗೆ ಯಾವಾಗ್ಲೂ ಲೀಡರ್. ಮಾತಾಡುತ್ತಾ ಅವರು ಬಲಮುರಿ ತಲುಪಿದ್ದರು. ಪೂರ್ವಾಂಕ್, ಈ ಕಡೆ ಕಾರು ಪಾರ್ಕ್ ಮಾಡು, ನಾವಿಲ್ಲಿ ಪಾರ್ಕಿಂಗ್ ಚಾರ್ಜ್ ಕೊಡ್ಬೇಕು ರಿಧಿ ಹೇಳಿದಳು. ಅಲ್ಲಿ ಅವರು ನಡೆದುಕೊಂಡು ಹೋಗುತ್ತಿದ್ದಾಗ ಮಸಾಲೆ ಹಚ್ಚಿದ ಮೀನನ್ನು ಫ್ರೈ ಮಾಡಲೆಂದು ಇಟ್ಟಿದ್ದರು. ಈ ಮೀನಿನ ವಾಸನೆ ನಂಗೆ ಹಿಡಿಸಲ್ಲ. ಎಂದು ಹೇಳುತ್ತಾ ತನ್ನ ಕರವಸ್ತ್ರದಿಂದ ಮೂಗನ್ನು ಮುಚ್ಚಿಕೊಂಡಳು ರಿಧಿ. ಅವರು ಮೆಟ್ಟಿಲುಗಳನ್ನಿಳಿಯುತ್ತಾ ನೀರಿಗಿಳಿಯಲು ಹೋದರು. ಮೊದಲು ಅಂಕಿತಾ ನೀರಿಗಿಳಿಯಲು ಹೊರಟಾಗ ಪೂರ್ವಾಂಕ್ ಅವಳನ್ನು ತಡೆದ. ಆಗ ಅಂಕಿತಾ ಹೇಳಿದಳು.
ಎಲ್ಲದರಲ್ಲೂ ಲೇಡೀಸ್ ಫಸ್ಟ್ ಅಂತಾರಲ್ಲ, ಇಲ್ಲೂ ನಾವೇ ಫಸ್ಟ್ ಹೋಗೋಣ ಅಂತ ನಾನೇ ಮೊದಲು ಇಳೀತೀನಿ ಅಂತ ಬಂದಿದ್ದು. ಅವಳಿಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನೀರಿಗೆ ಇಳಿಯುವ ಆತುರವಿತ್ತು. ಮೊದಲು ನಾನು ನೀರಿಗೆ ಇಳೀತೀನಿ. ಆಂಟಿ ನಿಮ್ಮಿಬ್ಬರ ಜವಾಬ್ದಾರಿನ ನಂಗೆ ವಹಿಸಿ ಕಳಿಸಿದ್ದಾರೆ. ನನ್ನ ಕರ್ತವ್ಯವನ್ನ ನಾನು ಚಾಚೂ ತಪ್ಪದೆ ಪಾಲಿಸ್ಬೇಕು ಅಂತ ಅಂದ್ಕೊಂಡಿದೀನಿ ಅವಳಿಗೆ ಉತ್ತರಿಸಿದ ಪೂರ್ವಾಂಕ್. ಇಲ್ಲಿ ಏನೂ ಡೀಪಾಗಿಲ್ಲ ಕಣೋ, ಕಲ್ಲಲ್ಲಿ ಎಲ್ಲಾದ್ರೂ ಪಾಚಿ ಕಟ್ಕೊಂಡಿದೆಯಾ, ಜಾರ್ತಾ ಇದೆಯಾ ಅಂತ ನೋಡ್ಬೇಕಷ್ಟೆ. ನಾವು ಮೊದ್ಲೆಲ್ಲ ಬಂದಾಗ ಇಲ್ಲೇ ಇಳೀತಿದ್ದಿದ್ದು ಹೇಳಿದಳು ರಿಧಿ. ಅಲ್ಲಿ ನೀರೇನೂ ತುಂಬಾ ಜಾಸ್ತಿ ಇಲ್ಲದ್ದರಿಂದ ಅಂತಹ ಅಪಾಯವೇನೂ ಇರಲಿಲ್ಲ. ಸ್ವಲ್ಪ ದೂರದಲ್ಲಿ ಸುಮಾರು ಯುವಕ ಯುವತಿಯರು ಮೇಲಿನಿಂದ ನೀರಿಗೆ ಧುಮುಕುತ್ತಿರುವುದು ಕಾಣಿಸಿತು. ಅಲ್ಲಿ ನೀರು ಸ್ವಲ್ಪ ಅಧಿಕವೇ ಇತ್ತು. ನೋಡಲ್ಲಿ ಹುಚ್ಚು ಹುಚ್ಚಾಗಿ ಆಡ್ತಾ ಇದಾರೆ. ಇವರಿಗೆ ತಮ್ಮ ಜೀವದ ಬೆಲೆ ಗೊತ್ತಿಲ್ಲ. ಮನೆಯವರ ಹತ್ರ ಹೇಳ್ಬಿಟ್ಟು ಬಂದಿದಾರೋ ಇಲ್ವೋ ಅದೂ ಗೊತ್ತಿಲ್ಲ. ಎಂದು ರಿಧಿ ಹೇಳುತ್ತಿದ್ದಂತೆಯೇ ನೀರು ಹರಿಯುತ್ತಿದ್ದ ಕಟ್ಟೆಯ ಬದಿಯಲ್ಲಿ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದ ಒಬ್ಬ ಯುವತಿ ಕಾಲು ಜಾರಿ ನೀರಿಗೆ ಬಿದ್ದೇ ಬಿಟ್ಟಿದ್ದಳು. ಅವಳಿಗೆ ಈಜು ಬರುತ್ತಿರಲಿಲ್ಲ. ಅವಳ ಜೊತೆ ಬಂದವರು ಗಟ್ಟಿಯಾಗಿ ಕಿರುಚುತ್ತಿದ್ದರು, ಹೆಲ್ಪ್ ಹೆಲ್ಪ್. ಆ ಯುವತಿ ನೀರಿನಲ್ಲಿ ಕೊಚ್ಚಿ ಹೋಗುತ್ತಿರುವುದು ಕಾಣಿಸಿತು. ಅಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಕೆಲವರು ನೀರಿಗೆ ಇಳಿದವರು ಭಯದಿಂದ ಮೇಲಕ್ಕೆ ಬರತೊಡಗಿದರು. ಇನ್ನು ಕೆಲವರು ಅದಕ್ಕೂ ತಮಗೂ ಯಾವುದೇ ಸಂಬಂಧವಿಲ್ಲವೆಂದು ನೀರಲ್ಲಿ ತಮ್ಮ ಹುಚ್ಚಾಟವನ್ನು ಮುಂದುವರಿಸಿಕೊಂಡಿದ್ದರು. ಅಷ್ಟರಲ್ಲಿ ಒಂದಿಬ್ಬರು ಅವಳನ್ನು ರಕ್ಷಿಸಲೆಂದು ಹೋಗುವುದು ಕಾಣಿಸಿತು. ನೀರಲ್ಲಿ ಕೊಚ್ಚಿ ಹೋದ ಯುವತಿ ಮತ್ತೆ ಕಾಣಸಿಗಲಿಲ್ಲ. ಇವರು ನೋಡುತ್ತಿದ್ದಂತೆಯೇ ಕಣ್ಣೆದುರೇ ದುರಂತ ಸಂಭವಿಸಿಬಿಟ್ಟಿತ್ತು. ಇದೇ ಕಾರಣಕ್ಕೆ ಇರ್ಬೇಕು ಆಂಟಿ ನಮ್ಮನ್ನ ಕಳಿಸುವ ಮೊದ್ಲೇ ಎಚ್ಚರಿಕೆ ಹೇಳಿ ಕಳ್ಸಿರೋದು. ಪಾವನಿಯವರು ಮುನ್ನೆಚ್ಚರಿಕೆಯಿತ್ತು ಮಕ್ಕಳನ್ನು ಕಳಿಸಿದ್ದರಲ್ಲ, ಅದನ್ನು ನೆನಪಿಸಿಕೊಂಡ ಪೂರ್ವಾಂಕ್. ನಾವು ಮೂರ್ಜನ ಇಲ್ಲಿ ಒಂದು ಸೆಲ್ಫಿ ತಗೊಳ್ಳೋಣ್ವಾ ಕೇಳಿದಳು ಅಂಕಿತಾ. ಅದಾದ ಬಳಿಕ ರಿಧಿ, ಅಂಕು ನಮ್ಮಿಬ್ರದು ಒಂದು ಫೋಟೋ ತೆಗೆದುಕೊಡೇ ತನ್ನ ಬೇಡಿಕೆಯನ್ನು ಗೆಳತಿಯ ಮುಂದಿಟ್ಟಿದ್ದಳು ರಿಧಿ. ನನ್ನ ಫೋನಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಪೂರ್ವಾಂಕ್ ಅವನ ಸೆಲ್ ಫೋನನ್ನು ಅಂಕಿತಾಳ ಕೈಗಿತ್ತ. ಅಂಕಿತಾ ಅವರಿಬ್ಬರದು ಮೂರ್ನಾಲ್ಕು ಫೋಟೋ ತೆಗೆದು ಕೊಟ್ಟಳು. Thank you. ಇಬ್ಬರೂ ಅವಳಿಗೆ ಧನ್ಯವಾದಗಳನ್ನರ್ಪಿಸಿದರು. ಈಗ ನೀವಿಬ್ರೂ ನಿಂತ್ಕೊಳ್ಳಿ, ನಾನು ಫೋಟೋ ತೆಗೀತೀನಿ ಹೇಳಿದ ಪೂರ್ವಾಂಕ್. ಬಳಿಕ ಅವರು ದೇವಸ್ಥಾನದ ಪಕ್ಕದಲ್ಲಿದ್ದ ಮೆಟ್ಟಿಲುಗಳಲ್ಲಿ ಕುಳಿತು ಕಾಲನ್ನು ನೀರಲ್ಲಿ ಇಳಿಬಿಟ್ಟಿದ್ದರು. ಅಲ್ಲಿದ್ದ ಕೆಲವರು ಪುರಿಯನ್ನು ನೀರಲ್ಲಿ ಹಾಕುತ್ತಿದ್ದರು. ಅದನ್ನು ತಿನ್ನಲು ಎಂದು ನೀರಲ್ಲಿ ಇದ್ದ ಮೀನುಗಳು ಬರುತ್ತಿದ್ದವು. ಅಷ್ಟರಲ್ಲಿ ರಿಧಿ, ಅಮ್ಮಾ ನನ್ನ ಕಾಲು ಎಂದು ಕಿರುಚುತ್ತಾ ಅವಳ ಪಕ್ಕದಲ್ಲಿದ್ದ ಪೂರ್ವಾಂಕ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳು ಭಯದಿಂದ ನಡುಗುತ್ತಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.